ನಮಸ್ಕಾರ ರೈತರ ಬಾಂಧವರೇ, ಇವತ್ತು ಏರಾನ್ ಪೆಸ್ಟಿಂಗ್ ನಡೆದೈತೆ ಇಲ್ಲಿ. ಇದು ನೋಡಿ ಯಾವ ಥರ ಪೇಸ್ಟ್ ಈಗ ಪೇಸ್ಟ್ ಹಚ್ಲಿಕ್ತಾರೆ, ಏರಾನ್ ಕಾವ್ ಪೇಸ್ಟ್ ಯಾವ ಥರ ಇಲ್ಲಿ ಪೇಸ್ಟಿಂಗ್ ನಡೆದೈತೆ ನೋಡಿ. ಕಲರ್ ಡಿಫ್ರೆನ್ಸ್ ಕಾಣಿಸ್ತೈತೆ ಮತ್ತು ಕಲರ್ ಭೀ ಎಲ್ಲಕ್ಕಿಂತ ಉಳ್ಕಿದ ಪೇಸ್ಟ್ಕಿಂತ ಗಡದ್ ಕಲರ್ ಇಲ್ಲಿ ಕಾಣಿಸ್ತೈತೆ. ಮತ್ತು ಈ ಹಚ್ಚಕಳಾಗ ಭೀ ಈಗ ವಾಸನೆ ಬರ್ಲಿಕ್ತೈತಿ ಈ ಪೇಸ್ಟದು. ಈ ಪೇಸ್ಟದು ಡಿಮಾಂಡ್ ಎಲ್ಲ ಕಡೆಗೆ ಹೆಚ್ಚಾಗೈತೆ. ಟೋಟಲ್ ಎಲ್ಲರೂ ಏರಾನ್ ಪೇಸ್ಟದು ನಂಬರ್ ಒನ್ ರಿಸಲ್ಟ್ ಅವ, ಇದೇ ಪೇಸ್ಟ್ ಬೇಕಂತೇಳಿ ಎಲ್ಲರೂ ಕಾಲ್ ಮಾಡ್ಲಿಕ್ತಾರೆ. ಮತ್ತು ಒಂದು ಸೌಂಡ್ ಎಲ್ಲ ಪ್ಲಾಟ್ ನಂಬರ್ ಒನ್ ಒಡೆದು ಬಿಡ್ಲಿಕ್ತೈತಿ, ಉಡ್ದ್ಯಾ ತ್ರಾಸಿಲ್ಲ. ಮತ್ತು ಫಸ್ಟಿನ ಫಂಗಿಸೈಡ್ ಕೈ ಉಳ್ಲಿಕ್ತೈತಿ. ಎಲ್ಲರ್ಕಿಂತ ಇದ್ರಾಗ ಅಡಿಷ್ನಲ್ ಕಂಟೆಂಟ್ಸ್ ನಾವು ಆ್ಯಡ್ ಮಾಡಿದ್ದೇವೆ. ಈ ವರ್ಷ ಎಲ್ಲರ್ಕಿಂತ ಒಂದು ಬ್ಯಾರೆ ಅಂತ ಹೇಳಿ ಕಿಶಿಂದೆ ಒಂದು ಜಬರ್ದಸ್ತ್ ಇದ್ರಾಗ ಕಂಟೆಂಟ್ಸ್ ಹಾಕಿ ಕಿಶಿಂದೆ ಇದು ಒಂದು ಬ್ರ್ಯಾಡ್ ಪ್ರಾಡಕ್ಟ್ ರೆಡಿ ಮಾಡ್ಕೊಂಡಿದ್ದೇವೆ. ಎಲ್ಲರೂ ಇದೇ ಪೇಸ್ಟ್ ಬೇಕು, ಉಳ್ಕಿದ ಪೇಸ್ಟ್ಕ್ಕಿಂತ ನಂಬರ್ ಒನ್ ರಿಸಲ್ಟ್ ಅಂತೇಳಿ ಎಲ್ಲ ಮಾರ್ಕೆಟ್ದಂದು ಈಗ ಡಿಮಾಂಡ್ ಐತೆ. ಅದ್ರ ಸಂಬಂಧ ಒಂದು ಶಾರ್ಟ್ ವಿಡಿಯೋ ಇದು ತಯಾರು ಮಾಡಿದ್ದೇವೆ. ಧನ್ಯವಾದಗಳು.